ಪುರುಷ ಪ್ರಯಾಣಿಕರಿಗೆ ದೊಡ್ಡ ಶಾಕ್, ಬಸ್ ಟಿಕೆಟ್ ದರ ಶೇಕಡ ಹದಿನೈದರಷ್ಟು ಏರಿಕೆ. ಪುರುಷರೇ
ಓ.
ಏನತ್ತಿ ಪುರುಷರ್ ಬಣ್ಣ ಆನುಲು ಆನುಲೆ ನಮ್ಮ ಮಿತ್ತು ದೌರ್ಜನ್ಯ ಜಾಸ್ತಿ ಆವೊಂದುಂಡು, ನಮ್ಮ ಮಿತ್ತು ಶೋಷಣೆ ಜಾಸ್ತಿ ಆವೊಂದುಂಡು. ಏಕ್ ನಮ್ಮ ದಾದ ಅನ್ಪೊಡು, ಅಕ್ಲೆನ ಬಸ್ಸನ್ನು ಗೆನ್ಪೆರೆ ಬಲ್ಲಿ. ಪ್ರತಿಯೊರಿಲ ಪತ್ತು ರೂಪಾಯಿ ಇರುವತ್ತೆಂಟು ರೂಪಾಯಿ ಕಲೆಕ್ಟ್ ಮಲ್ತದು ಒಂಜಿ ವಿಮಾನ ದೆಪ್ಪೊಡು. ನಮಕ್ ಪೊಸತ್ತು ವಿಮಾನ ದೆಪ್ಪೆರೆ ಬಂಗಾಂಡ ಏರ್ನ ಕೈರ್ದಾಂಡಲ ಸೆಕೆಂಡ್ ಹ್ಯಾಂಡ್ ದೆತ್ತೊಂಡಲ ಮಲ್ಲೆಜ್ಜಿ. ಒಟ್ರಾಸಿ ಪ್ರತಿಯೊಂಜಿ ಊರುಗುಲ ಒಂಜೊಂಜಿ ವಿಮಾನ ದೆಪ್ಪೊಡು. ನಮ್ಮ ಪವರ್ ದಾದ ಪಂಡ ನಮ್ಮ ತೂಪೋಡು.
ಯಾನ್ ಎಲ್ಯೊಪ್ಪುನಗ ಮಸ್ತ್ ಹುಷಾರಿತ್ತೆ, ಮಸ್ತ್ ಬುದ್ಧಿವಂತ ವಿದ್ಯಾರ್ಥಿ ಆದಿತ್ತೆ. ಓಡೆ ಮುಟ್ಟ ಬುದ್ಧಿವಂತೆ ಆದಿತ್ತೆ ಪನ್ನಗ ಒಂಜಿ ಸಲ ಟೀಚರ್ ಸಾಲೆಡ್ ಪದ್ಯ ಪನ್ಯರೆ ಅಂಡೇರ್. ಅಪಗನೆ ದೆತ್ತು ಪಾಡ್ನ ದೋಸ್ತಿಲು ಎನನ್ ನಾಚಿಕೆಟ್ಟೋಡು ಪನ್ಪಿನ ಉದ್ದೇಶಡ್ ಎನನ್ ಪದ್ಯ ಪನೊಡು ಪಂಡುದು ಲಕುದುಂತಯೆರ್. ಅಪಗ ಯಾನ್ ದಾದ ಮಂತೆ, ರಾಷ್ಟ್ರಗೀತೆ ಪಂಡುದು ಅಕ್ಲೆನ್ ಮಾತ ಲಕುದುಂತೆ. ಶಾಲೆಗೆ ಪೋಂದಿಪ್ಪುನಗ ಎನ್ನ ಬಗ್ಗೆ ಎಂಕೆ ಹೆಮ್ಮೆ ಆತಿನ ವಿಷಯದಾದನ್ ಪಂಡ, ಆನಿ ಶಾಲೆಡ್ ಎಕ್ಸಾಮ್ ಆವೊಂದಿತ್ತುಂಡು. ಅಪಗ ಪ್ರಶ್ನೆಗೆ ಉತ್ತರ ನೆಂಚ ಭರ್ತಿ ಮನ್ಪುನು ಪಂಡುದು ಮಂಡೆ ಬೆಚ್ಚಡಿತ್ತೆ. ಅಕೇರಿಗೆ ಉತ್ತರದಾಲ ನೆಂಪಾವಂದೆ ಪ್ರಶ್ನೆಗೆ ಪ್ರಶ್ನೆನೇ ಉತ್ತರ ಪಂಡುದು ಬರೆಯೊಂದಿತ್ತೆ. ಅಪಗ ಟೀಚರ್ ಎನನ್ ತೂದು ಪನ್ಪಿನಿ, ಏ ನೀನು ಸರಿ ಕೂತ್ಕೋ, ಅಲ್ಲಿ ಹಿಂದೆ ಕೂತ್ಕೊಂಡವರು ನಿನ್ನ ಉತ್ತರವನ್ನು ನೋಡಿ ಬರೀತಾರೆ.
Hi sir.
Hi.
Corona ఎలా ఉంది?
ಆ ಅಪ್ಪಿ ಅಕ್ಕನ ಮಗಳಿಗೆ ಸೀತಾಗೆ.
బాగున్నారా?
ಬಾವೆ ಬೇಲಿ ಹೋತೀರ್.
కరోనా బాగుందా?
ಬಾವ ಕೊರೋನಾ ಇಜ್ಜಿ, ಅಪ್ಪಿ ಅಕ್ಕನ ಮಗಳಿಗೆ ಮಾತ್ರ ಕೊರೋನಾ.
ಮಾಸ್ಕ್.
ಕೂಲಿ ದೇಕನಾಗಿರಲ್ಲ ಮಾಸ್ಕ್ ವಾಡ್ಬೇರ. ಮೇಡಮ್, ಎರಡು ವಿಷಯ ಅಂಡ್ರೆಂಡು.
కమ్ము.
ಹಾ, ಅಮ್ಮ ನಿರ್ಪೀರ್, ಅಮ್ಮ ಇಲ್ಲಲ್ಲೀರ್. ಯಾನ್ ದಿನಕ್ಕೆ ಮೂಜಿ ಸರ್ತಿ ಕೂಲ್ ದೆಕ್ಕುವೆ.
అప్ప అయ్యో, God bless you sir.
Thank you, thank you madam. Paste ಖಾಲಿ ಆತನ್ ಮೇಡಮ್, ಅಂಚನೆ ಉಪ್ಪು ಬೊಕ ಪುಳಿಟ್ಟು ಕೂಲ್ ದೆಕ್ಕುನು.
You're creating history. I'm telling you, you're really creating history.
ಓ ಉಂಬೆ ಕುಲೊಂದು ಆಯ್ತಾ ಅನ್ಪುಣೆ ದಾಯ್ತ ಅನ್ಪುಣೆ.
ಯಾ ಪಯ್ಯ ಅಲ್ಲಿ
ಅದೇ ಅರಿಪೇಟೆಗೆ ಅಲ್ಲಿ ಪುಣೆ.
ಅವು ಮೇಸ್ ನೈಸ್ ಅವಡು ಅಂತೆ.
ಎಂಚೆಂಚಿನ ಪ್ರತಿಭೆ ಮಾತ ಉಲ್ಲ.
ನನ ಈ ಕನ್ನಡದ ಮಾತ ತೂವರುಂಡ ದೇವರೇ.